ಭಿಟರ್ ಕನಿಕಾ ರಾಷ್ಟ್ರೀಯ ಉದ್ಯಾನ ಇದು ಪೂರ್ವ ಭಾರತ ಒಡಿಶಾದ ಈಶಾನ್ಯ ಭಾಗದ ಕೇಂದ್ರಪಾರಾ ಜಿಲ್ಲೆಯಲ್ಲಿರುವ 145 ಕಿ.ಮೀ. 56 ಚದರ ಮೈಲಿ ದೊಡ್ಡ ರಾಷ್ಟ್ರೀಯ ಉದ್ಯಾನವಾಗಿದೆ. ಇದನ್ನು ಸೆಪ್ಟೆಂಬರ್ 16, 1998 ರಂದು ಪರಿಚಯಿಸಲಾಯಿತು ಮತ್ತು ಆಗಸ್ಟ್ 19, 2002 ರಂದು ರಾಮ್ಸರ್ ಸೈಟ್ನ ಸ್ಥಾನಮಾನವನ್ನು ಪಡೆಯಿತು. ಈ ಪ್ರದೇಶವನ್ನು ಚಿಲ್ಕ ಸರೋವರದ ನಂತರ ರಾಜ್ಯದ ಎರಡನೇ ರಾಮ್ಸರ್ ತಾಣವೆಂದು ಗೊತ್ತುಪಡಿಸಲಾಗಿದೆ. ಇದು ಭಿಟರ್ ಕನಿಕಾ ವನ್ಯಜೀವಿ ಅಭಯಾರಣ್ಯದಿಂದ ಸುತ್ತುವರೆದಿದೆ. ಇದು 672 ಕಿ.ಮೀ. 259 ಚದರ ಮೈಲಿ ಪ್ರದೇಶದಲ್ಲಿ ಹರಡಿದೆ. ಗಹಿರ್ಮಾತಾ ಬೀಚ್ ಮತ್ತು ಸಾಗರ ಅಭಯಾರಣ್ಯವು ಪೂರ್ವದಲ್ಲಿದೆ. ಇದು ಜೌಗು ಪ್ರದೇಶ ಮತ್ತು ಮ್ಯಾಂಗ್ರೋವ್ಗಳನ್ನು ಬಂಗಾಳಕೊಲ್ಲಿಯಿಂದ ಬೇರ್ಪಡಿಸುತ್ತದೆ. ಈ ರಾಷ್ಟ್ರೀಯ ಉದ್ಯಾನವನ ಮತ್ತು ವನ್ಯಜೀವಿ ಅಭಯಾರಣ್ಯವು ಬ್ರಹ್ಮಣಿ, ಬೈತರಾಣಿ, ಧಮ್ರಾ ಮತ್ತು ಪಾಠಶಾಲಾ ನದಿಗಳಿಂದ ಮುಳುಗಿದೆ. ಇದು ಅನೇಕ ಮ್ಯಾಂಗ್ರೋವ್ ಜಾತಿಗಳಿಗೆ ಆತಿಥ್ಯ ವಹಿಸುತ್ತದೆ ಮತ್ತು ಭಾರತದ ಎರಡನೇ ಅತಿದೊಡ್ಡ ಮ್ಯಾಂಗ್ರೋವ್ ಪರಿಸರ ವ್ಯವಸ್ಥೆಯಾಗಿದೆ. ಈ ರಾಷ್ಟ್ರೀಯ ಉದ್ಯಾನವು ಉಪ್ಪುನೀರಿನ ಮೊಸಳೆ, ಕ್ರೊಕೊಡೈಲಸ್ ಪೊರೊಸಸ್, ಭಾರತೀಯ ಹೆಬ್ಬಾವು, ಕಾಳಿಂಗ ಸರ್ಪ, ಕಪ್ಪು ಐಬಿಸ್, ಡಾರ್ಟರ್ಗಳು ಮತ್ತು ಇತರ ಅನೇಕ ಜಾತಿಯ ಸಸ್ಯ ಮತ್ತು ಪ್ರಾಣಿಗಳಿಗೆ ನೆಲೆಯಾಗಿದೆ. ಮ್ಯಾಂಗ್ರೋವ್ ಸಸ್ಯಗಳು ಉಪ್ಪು ಸಹಿಷ್ಣು, ಸಂಕೀರ್ಣ ಮತ್ತು ಕ್ರಿಯಾತ್ಮಕ ಸಸ್ಯಗಳಾಗಿವೆ. ಅವು ಉಷ್ಣವಲಯದ ಮತ್ತು ಉಪೋಷ್ಣವಲಯದ ಅಂತರವಲಯ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ದಿನವಿಡೀ ಉಬ್ಬರವಿಳಿತಗಳ ಏರಿಕೆ ಮತ್ತು ತಗ್ಗಿಸುವಿಕೆಗೆ ಅವು ಹೊಂದಿಕೊಳ್ಳುತ್ತವೆ. ಬೇರುಗಳನ್ನು ಸ್ಟಿಲ್ಟ್ಸ್ಗಳಂತೆ ವಿನ್ಯಾಸಗೊಳಿಸಲಾಗಿದೆ. 3. ಇದು ಸಸ್ಯ ಮತ್ತು ಅದರ ಎಲೆಗಳು ಮುಳುಗದೆ ಸಾಕಷ್ಟು ದ್ಯುತಿಸಂಶ್ಲೇಷಣೆಗೆ ಅನುವು ಮಾಡಿಕೊಡುತ್ತದೆ. ದಿನದ ಉಬ್ಬರವಿಳಿತಗಳ ಉದ್ದಕ್ಕೂ ಲವಣಾಂಶದ ಮಟ್ಟಗಳ ಏರಿಳಿತವನ್ನು ಸಹಿಸಿಕೊಳ್ಳಲು ಅವು ವಿಕಸನಗೊಂಡಿವೆ. ಎತ್ತರದ, ಬೆಂಬಲಿಸುವ ಬೇರುಗಳು ಮೀನು ಮತ್ತು ಸಣ್ಣ ಜಲಚರ ಪ್ರಾಣಿಗಳಿಗೆ ನೀರಿನ ಅಡಿಯಲ್ಲಿ ಅಡಗಿರುವ ಸ್ಥಳಗಳನ್ನು ಸೃಷ್ಟಿಸುತ್ತವೆ ಮತ್ತು ಆಗಾಗ್ಗೆ ಎಳೆಯ ಫ್ರೈಗಳಿಗೆ ಆಶ್ರಯ ಪಡೆಯಲು ಮೀನು ನರ್ಸರಿಗಳಾಗಿ ಕಾರ್ಯನಿರ್ವಹಿಸುತ್ತವೆ. 4. ಭಿಟರ್ ಕನಿಕಾ ಮ್ಯಾಂಗ್ರೋವ್ ಪರಿಸರ ವ್ಯವಸ್ಥೆಯನ್ನು ಒಳಗೊಂಡ ಸ್ಥಳವಾಗಿದೆ. ಈ ಪ್ರದೇಶವು ಪೂರ್ವದಲ್ಲಿ ಬಂಗಾಳ ಕೊಲ್ಲಿಯೊಂದಿಗೆ ತೊರೆಗಳ ಜಾಲದಿಂದ ಛೇದಿಸಲ್ಪಟ್ಟಿದೆ. ಅಂಕುಡೊಂಕಾದ ತೊರೆಗಳು ಮತ್ತು ನದಿಗಳ ನಡುವಿನ ಭಾರತದ ಎರಡನೇ ಅತಿದೊಡ್ಡ ಮ್ಯಾಂಗ್ರೋವ್ ಪರಿಸರ ವ್ಯವಸ್ಥೆಯನ್ನು ಹೊಂದಿದೆ. ಒಡಿಶಾ ಸರ್ಕಾರವು ಸೆಪ್ಟೆಂಬರ್ 1, 1998 ರಲ್ಲಿ ಅಧಿಸೂಚನೆ ಸಂಖ್ಯೆ 19686 ಎಫ್ ಮೂಲಕ 145 ಕಿ.ಮೀ. ಪ್ರದೇಶವನ್ನು ಭಿಟರ್ ಕನಿಕಾ ರಾಷ್ಟ್ರೀಯ ಉದ್ಯಾನವನ ಎಂದು ಸೂಚಿಸಲಾಗಿದೆ. ಪರಿಸರ, ಭೂರೂಪಶಾಸ್ತ್ರ ಮತ್ತು ಜೈವಿಕ ಸಮಸ್ಯೆಗಳ ಸುತ್ತಮುತ್ತಲಿನ ಸಂಶೋಧಕರಿಗೆ ಇದು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಭೂದೃಶ್ಯವು ಮ್ಯಾಂಗ್ರೋವ್ ಜೌಗು ಪ್ರದೇಶಗಳು, ನದಿಗಳು, ತೊರೆಗಳು, ನದೀಮುಖಗಳು, ಒಳನಾಡಿನ ಪ್ರವಾಹ ಪ್ರದೇಶಗಳು, ಅರಣ್ಯದ ಕಡಲತೀರಗಳು ಮತ್ತು ಮಣ್ಣಿನ ಚಪ್ಪಟೆಗಳು ಸೇರಿದಂತೆ ವಿವಿಧ ಪರಿಸರಗಳನ್ನು ಒಳಗೊಂಡಿದೆ.
ಭಿಟರ್ ಕನಿಕಾ ವನ್ಯಜೀವಿ ಅಭಯಾರಣ್ಯವನ್ನು ಏಪ್ರಿಲ್ 22, 1975 ರಂದು 672 ಕಿ.ಮೀ. ಪ್ರದೇಶದಲ್ಲಿ ಅಧಿಸೂಚನೆ ಸಂಖ್ಯೆ 6958 FFH ಎಂದು ಘೋಷಿಸಲಾಯಿತು. ಅಭಯಾರಣ್ಯವು ವಿಶಾಲವಾದ ಮ್ಯಾಂಗ್ರೋವ್ ಕಾಡುಗಳನ್ನು ಒಳಗೊಂಡಿದೆ. ಅಲೆದಾಡುವ ನದಿಗಳು ಮತ್ತು ಉಬ್ಬರವಿಳಿತದ ಡೆಲ್ಟಾಗಳಿಗೆ ಕಾರಣವಾಗುವ ತೊರೆಗಳು. ಇವೆಲ್ಲವೂ ದುರ್ಬಲ ಉಪ್ಪುನೀರಿನ ಮೊಸಳೆಗೆ ಅಮೂಲ್ಯವಾದ ಆಶ್ರಯವನ್ನು ಒದಗಿಸುತ್ತವೆ. ಪ್ರಮುಖ ಹೂವಿನ ಜಾತಿಗಳಲ್ಲಿ ಮ್ಯಾಂಗ್ರೋವ್ ಜಾತಿಗಳು, ಕ್ಯಾಸುರಿನಾಗಳು ಮತ್ತು ಇಂಡಿಗೋ ಬುಷ್ ಮತ್ತು ಅರುಂಡೋ ಡೊನಾಕ್ಸ್ನಂತಹ ರೀಡ್ ಹುಲ್ಲುಗಳು ಸೇರಿವೆ. ಭಾಗ 2 ಮುಂದುವರಿಯುತ್ತದೆ.